ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಬೆಳ್ಕೆ ದಿವ್ತ್ಗೋಳಿಯ ಕೃತಕ ನೆರೆ ಹಾವಳಿ ಸಮಸ್ಯೆ ಬಗೆಹರಿಸಿದ ತಾಲೂಕಾ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್. ಸಚಿವರ ಆದೇಶದಂತೆ 14 ವರ್ಷದ ಸಮಸ್ಯೆಗೆ ಪರಿಹಾರ. ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದಿವುತ್ಗೋಳಿಯಲ್ಲಿ ಇಬ್ಬರು ವ್ಯಕ್ತಿಗಳ ಮಧ್ಯೆ ಏರ್ಪಟ್ಟಿದ್ದ ವ್ಯಾಜ್ಯ ಸಂಬಂಧ ಗಟಾರಕ್ಕೆ ಮಣ್ಣು ತುಂಬಿದ ಹಿನ್ನೆಲೆಯಲ್ಲಿ 14 ವರ್ಷಗಳಿಂದ ಪ್ರತಿ ಮಳೆಗಾಲದಲ್ಲಿ ಕೃತಕ ನೆರೆಹಾವಳಿ ನಿರ್ಮಾಣವಾಗಿ ಮೂರನೆಯ ವ್ಯಕ್ತಿಯ ಮನೆ ಹಾಗೂ ಜಾಗಕ್ಕೆ ನೀರು ನುಗ್ಗಿದ್ದಲ್ಲದೆ ಸಾರ್ವಜನಿಕ ಆಸ್ತಿಪಾಸ್ತಿ ಹಾಗೂ ವಿದ್ಯಾರ್ಥಿಗಳಿಗೆ ತೊಂದರೆ ಅನುಭವಿಸುವಂತಾಗಿತ್ತು. ಅಲ್ಲದೆ ಸಾರ್ವಜನಿಕರಿಗೆ ತೀವ್ರ ತೊಂದರೆಯೂ ಉಂಟಾಗುತ್ತಿತ್ತು. ಇದನ್ನರಿತ ಸಚಿವ ಮಂಕಾಳು ವೈದ್ಯರು ಸಮಸ್ಯೆ ಬಗೆಹರಿಸುವಂತೆ ತಾಲೂಕಾ ತಹಶೀಲ್ದಾರರಿಗೆ ಆದೇಶವನ್ನು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ತಾಲೂಕಾ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಸಮಸ್ಯೆಯನ್ನು ಬಗೆಹರಿಸಿದ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಹೌದು ವೀಕ್ಷಕರೇ, ಬೆಳಕೆ ಗ್ರಾಮದ ದಿವತ್ಗೋಳಿ ಮಜರೆಯ ನಿವಾಸಿಯಾದ ಟಿ ಕೈರಾ ಅಲಿ ಸಾಹೇಬ್ ಹಾಗೂ ಸೋಮಪ್ಪ ಚೆನ್ನಯ್ಯ ನಾಯ್ಕ್ ಇವರಿಬ್ಬರ ನಡುವೆ ನೀರಿನ ಕಾಲುವೆಗೆ ಸಂಬಂಧಿಸಿದಂತೆ ಗಟಾರಕ್ಕೆ ಲೋಡ್ಗಟ್ಟಲೆ ಮಣ್ಣು ಹಾಕಿ ಮುಚ್ಚಲಾಗಿತ್ತು ಎಂದು ತಿಳಿದು ಬಂದಿದ್ದು, ಸುಮಾರು 14 ವರ್ಷಗಳಿಂದ ಈ ಸಂಬಂಧ ಕೋರ್ಟ್ ವ್ಯಾಜ್ಯ ನಡೆಯುತ್ತಿತ್ತು. ಆದರೆ ಮೊನ್ನೆ ಸುರಿದ ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಕೃತಕ ನೆರೆಹಾವಳಿ ಸೃಷ್ಟಿಯಾಗಿ ಮೂರನೆಯ ವ್ಯಕ್ತಿ ಕೃಷ್ಣ ತಿಮ್ಮಪ್ಪ ಕರಡೆ ಅವರ ಮನೆ ಮತ್ತು ಜಾಗಕ್ಕೆ ನೀರು ನುಗ್ಗಿ ತೀವ್ರ ತೊಂದರೆಗೆ ಈಡಾಗಿದ್ದರು. ಅಲ್ಲದೆ ಈ ಸಮಸ್ಯೆಯಿಂದ ಬೆಳಕೆ ಗ್ರಾಮ ಪಂಚಾಯತ್ ಪಂಪ್ ಹೌಸ್ ಒಂದಕ್ಕೆ ನೀರು ನುಗ್ಗಿ ಸಾರ್ವಜನಿಕ ಆಸ್ತಿಗೆ ಹಾನಿ ಉಂಟಾಗಿದ್ದಲ್ಲದೆ ಸಾರ್ವಜನಿಕರಿಗೆ ಮತ್ತು ಶಾಲೆಗೆ ತೆರಳುವ ವಿದ್ಯಾರ್ಥಿಗಳ ಜೀವಕ್ಕೆ ಕುತ್ತು ಉಂಟಾಗುತ್ತಿತ್ತು. ಈ ಬಗ್ಗೆ ಮಾಹಿತಿ ತಿಳಿದ ಸಚಿವ ಮಂಕಾಳು ವೈದ್ಯರು ತಾಲೂಕಾ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಅವರಿಗೆ ಸಮಸ್ಯೆ ಬಗೆಹರಿಸುವಂತೆ ಆದೇಶವನ್ನು ನೀಡಿದ್ದಾರೆ. ತಹಶೀಲ್ದಾರ್ ಇದರ ನಾಯಕತ್ವವನ್ನು ವಹಿಸಿ ಸಮಸ್ಯೆ ಬಗೆಹರಿಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ವಾಗ್ವಾದಗಳು ನಡೆದಿದ್ದವು. ಸ್ಥಳದಲ್ಲಿದ್ದ ತಹಶೀಲ್ದಾರರು ಹಾಗೂ ಭಟ್ಕಳ ಗ್ರಾಮೀಣ ಠಾಣಾ ಪಿಎಸ್ಐ ರನ್ನಗೌಡ ಪಾಟೀಲ್ ಇವರು ವ್ಯಾಜ್ಯ ಹೊಂದಿರುವ ಇಬ್ಬರು ಪಕ್ಷಗಾರರ ಮನವೊಲಿಸಿ ಹಾಗೂ ಗಟಾರಕ್ಕೆ ಹಾಕಿದ್ದ ಲೋಡ್ಗಟ್ಟಲೆ ಮಣ್ಣನ್ನು ತೆರವುಗೊಳಿಸಿ ಸುಮಾರು 14 ವರ್ಷದ ವ್ಯಾಜ್ಯವನ್ನು ತಹಶೀಲ್ದಾರ್ ಮುಂದಾಳತ್ವದಲ್ಲಿ ಬಗೆಹರಿಸಿದರು. ಹಾಗೆಯೇ 14 ವರ್ಷಗಳಿಂದ ಕೋರ್ಟಿನಲ್ಲಿ ನಡೆಯುತ್ತಿದ್ದ ವ್ಯಾಜ್ಯವನ್ನು ಇಬ್ಬರೂ ಪಕ್ಷಗಾರರು ಪರಸ್ಪರ ಒಪ್ಪಿಕೊಂಡು ಹಿಂದೆ ತೆಗೆದುಕೊಳ್ಳುವುದಾಗಿ ಹೇಳಿದ್ದಾರೆ ಎಂದು ತಿಳಿದು ಬಂದಿದೆ. ಒಟ್ಟಾರೆ 14 ವರ್ಷದ ಗಂಭೀರ ಸಮಸ್ಯೆಯೊಂದು ತಾಲೂಕಾ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಅವರ ಮಧ್ಯಸ್ಥಿಕೆಯಲ್ಲಿ ಬಗೆಹರಿಯಿತು ಎಂದರೆ ತಪ್ಪಾಗಲಿಕ್ಕಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ, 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 ಇಲ್ಲ.
ಆ ಜಾಗದಲ್ಲಿ ಇದೆ.
ಈಗ 2 ಫೀಟ್ ಜಾಗ ಬಿಟ್ರೆ ಸಾಕಾ?
ಅವರ ಲೆಕ್ಕದಲ್ಲಿ ಆ ಜಾಗ ಅವ್ರದ್ದು ಉಂಟು.
ಸಾಹೇಬ, 2 ಫೀಟ್ ಜಾಗ ಬಿಟ್ರೆ ಸಾಕಾ? ಒಂದ್ 2 ಫೀಟ್ ಜಾಗ ಬಿಟ್ರೆ ಸಾಕಾ?
2 ಫೀಟ್ ಯಾಕೆ ಕೊಡ್ಬೇಡ.
2 ಫೂಟ್ ತೋಡಾಗ್ತಾ ಇದೆ.
2 ಫುಟ್ ತೋಡ್ಬೇಕು, ನೀರು ಮಳೆಗಾಲದಲ್ಲಿ ಜಾಸ್ತಿ.
ತೋಡ್ ಜಾಗ 2 ಫೂಟ್ ಬೇಕು ಅಷ್ಟೆಲ್ಲ ಹೇಳಿದ್ರು.
ಆಮೇಲೆ ಇವರು ಎಲ್ಲ ಹಾಕಿ ಗಡಿ ಮಾಡ್ತಾರೆ.
ಸಮಾಧಾನ ಆಗಿ ಒಟ್ಟೆ ಏನು ಇಲ್ಲ, 2 ಫೂಟ್ ತೋಡಿ
ಸಮಾಧಾನ ಎಂತ ಮಾರ್ರೆ, ನಿಮ್ಮ ಕಪಾತ್ ಅದಕ್ಕೆ ಕಳ್ಸಲ್ಲ ಅದೇ ಮಾಡ್ರಿ.
2 ಫೂಟ್ ಜಾಗ.
ನೀವು ನಮ್ಮ ಸಮಾಧಾನ ಮಾಡಿ ಹೋದ್ರಿ, ನಿಮ್ ತಂದೆ ಬಂದ್ ಕೂಡಲೇ ಊಟ ಮಾಡಿದ್ರಿ.
ನೀವು ತಂದೆಗೆ ಮಾತಾಡ್ಲಿಕ್ಕೆ ಕೊಡ್ತಾ ಇಲ್ಲ.
ಇಲ್ಲ,
ನಿಮ್ ತಂದೆಯವರು ಬರ್ಲಿಲ್ಲ.
ತಗೊಂಬನ್ನಿ, ಹಳೆ ಬಿಟ್ಬಿಡಿ, ಹಳೇದು ಹಳೇದೇ.
ಏನೋ ಇದು ನೋಡಿ, 2 ಫೀಟ್ ಜಾಗ ಬಿಡುದು ಬೇಡ, 2 ಫೀಟ್ ಜಾಗ ಹೇಳ್ತಾರೆ ಎಲ್ಲ ರಮಣ.
2 ಫೀಟ್ ಜಾಗ ನೀವೇ ಹೇಳಿ.
ನೀವು ಒಂದು ಜಾಗ ಇರ್ತದೆ, ಒಂದು ನ್ಯಾಯ ಇರಬೇಕು, ನೀವು ಒಂದು ನ್ಯಾಯ ಮಾಡಬೇಕು. ಅದ್ರ ಮೇಲೆ ಅವರಲ್ಲಿ ಒಂದು ಗಡಿ ಹಾಕಿ ನೀವು ಒಂದು ಸರಿ ಮಾಡಿ.
ಮೊದಲು ಎಷ್ಟು ಕೇಳಿದೆ ನಾನು? ಅದು 12 ಗೆಣಸು ಮತ್ತೆ ಪೆಲ್ಲ ತಗೊಂಡ್ರೆ 15 ಫೀಟ್ ಇತ್ತು, 15 ಫೀಟ್ 20 ಫೀಟ್ ಇತ್ತು. ಈಗ ನೀವು ಎಷ್ಟು ಕೊಡ್ತೀರಿ?
7 ಫೀಟ್ ಎಲ್ಲ
ಎಷ್ಟು ಎಷ್ಟು ಇತ್ತು ನೀವು ಹೇಳಿ, ಅದು ಕೂಡ ನೀವು ಹೇಳಿ.
ಜಾಸ್ತಿ ಜಾಸ್ತಿ ಜಾಗ
ನಾವು ಫುಡ್ ಲೆಕ್ಕ ಮಾಡಲಿಲ್ಲ ಸರ್.
ಅಂದಾಜು ಅಂದಾಜು ಹೇಳಿ, ಅಂದಾಜು
ಇಲ್ಲ, ನಾವು ಫುಡ್ ಲೆಕ್ಕ ಮಾಡಲಿಲ್ಲ.
ನನಗೆ ಗಡಿ ಬಿಟ್ಟು
ನಾವು ಫುಡ್ ಲೆಕ್ಕ ಮಾಡಲಿಲ್ಲ.
ಅಂದಾಜು ಹೇಳಿ.
ನೀನ್ ಹೇಳು.
ಇದು ಬೇಡ ಅಪ್ಪ, ಬಣ್ಣದಕ್ಕಪ್ಪ, ಇದು ಅಪ್ಪನ ಹತ್ರ ಹೇಳಿ.
ಅಲ್ಲ, ಈಗ ನಾನು ತಮ್ಮ ಹತ್ರ ಕೇಳ್ಬೇಕು ಸರ್, ಒಂದ್ ಮಾತು ತಮ್ಮ ಹತ್ರ ಕೇಳ್ತೇನೆ.
ಫೋನ್
ಅಲ್ಲ ಅಲ್ಲ ಅಲ್ಲ, ಈಗ ನಮ್ಮ ಅಪ್ಪನಿಂದ ಏಕಂದಿದ್ರೆ ತಗೊಂಡು ಕೊಡುದು ಸರ್.
ಕೇಳ್ಬೇಕು ಕೇಳ್ಬೇಕು ಕೇಳ್ಬೇಕು.
ಆಯ್ತು, ಫೋನ್ ಹಚ್ಚಪ್ಪ ಈಗ.
ನಮ್ಮ ತಂದೆ ಇದ್ದರೆ ಬೇಜಾರಿಲ್ಲ,
ಒಂದ್ ಫೋನ್ ಮಾಡಿ ಅವ್ರಿಗೆಲ್ಲ
ಆಯ್ತು, ನೀನೇ ಒಂದು ಫೋನ್ ಹಚ್ಚು, ಫೋನ್ ನಂಬರ್
ನಮ್ಮ ತಂದೆ ಇದ್ದರೆ ಬೇಜಾರಿಲ್ಲ.
ತಂದೆ ಎಲ್ಲಿದ್ದಾರೆ?
ಕೊಡು.
ನಮ್ಮ ಹತ್ರ ಕೇಳುವಾಗ ಇವ್ರು ಇರುದಿಲ್ಲ, ಜನ ಇರುದಿಲ್ಲ, ಎಲ್ಲ ಎಲ್ಲ ನೀವು ಫೋನ್ ಮಾತಾಡಿ, ಅವ್ರಿಗೆಲ್ಲ ವಿಷಯ ಗೊತ್ತಲ್ಲ.
ಎಲ್ಲಿದ್ದಾರೆ ತಮ್ಮ? ಎಲ್ಲಿದ್ದಾರೆ? ನಿಮ್ಮ ತಮ್ಮ ಎಲ್ಲಿದ್ದಾರೆ?
ನಾವು ಮಣಿಪಾಲ್ ಹೋಗಿದೆ, ಮಣಿಪಾಲ್ಗೆ.
ತಮ್ಮ ಒಂದು ಫೋನ್ ಹಚ್ಚು
ಕೃಷ್ಣ ಅಣ್ಣಗೆ ಎಲ್ಲ ಗೊತ್ತು. ಅವ್ರು
ಬೇಗ, ಟೈಮ್ ಆಯ್ತು, ನಮ್ಗೆ ಬೇರೆ ಕೆಲಸ ಇದೆ.
ಲಾಸ್ಟ್ ಟೈಮ್ ಕೂತು ಸಾಗ.
ಇವ್ರು ಎಂತ ಮಾಡ್ತಾರೆ ಕಂಡ್ರೆ ನಮ್ಮ ಮತ್ತೆ ಸಿಟ್ಟಾಕ್ ಬರ್ತಾರೆ.
ಇನ್ನೇ ಸಿಕ್ಕೋದಿಲ್ಲ ಮರ.
ಇಲ್ಲ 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 ಇಲ್ಲ, ಯಾಕಂದ್ರೆ ಇಲ್ಲ ಸರ್, ಕಳೆದ ಸಲ ಇದೇ ಮಾಡಿದ್ರು ಇವರು.
ನಾನ್ ಹೇಳ್ತೇನೆ ಕೇಳ್ರಿ, ಇದು ಸಾರ್ವಜನಿಕರು ಒಂದು ಒಳ್ಳೇದಾಗ್ಬೇಕಂದ್ರೆ ಅದನ್ನ ವಿಚಾರ ಮಾಡಿ.
ಇವ್ರು ಬಂದ್ಕೊಂಡು ಇವ್ರು ಮಾತಾಡ್ಕೊಂಡು ಹೋದ್ರು.
ನಮ್ಗೆ ಸಾಹೇಬ್ರಿಗೆ ಬೇರೆ ಕೆಲಸ ಇದೆ, ನಮ್ಗೆ ಕುತ್ಕೊಳಕ್ಕಾಗಲ್ಲ.
ಆದ್ರೆ ಇಲ್ಲ ಸರ್, ನೀವು ಇಷ್ಟು ವರ್ಷ ನೀವು ಇಷ್ಟು ಟೈಮ್ ಕೂತ್ಕೊಂಡಿರಿ, ಯಾರು ಕೊಡುವುದಿಲ್ಲ.
ಹಾ, ಬೇಕಾದಷ್ಟು ಕೆಲಸ ಇದೆ ನಮ್ಮನ್ನ ಅಲ್ಲಿ ಕಾಯ್ತಾ ಇದಾರಲ್ಲಿ.
ಇಲ್ಲ ಇಲ್ಲ, ಅದು ಒಪ್ಕೊಂಡ್ ಸರ್. ಇಲ್ಲ ಇಲ್ಲ, ಒಪ್ಕೊಂಡ್ ಸರ್, ಒಪ್ಕೊಂತೀವಿ
ಇದು ಸಹಾಯ ಮಾಡ್ತಾರೆ ನಮ್ಮ ಮೇಲೆ.
ನಮ್ಮ TA ಇದ್ದಾರೆ, ಸಣ್ಣವರು ಇದ್ದಾರೆ, ಎಲ್ಲ ಇದ್ದಾರೆ ಇಲ್ಲಿ.
ಯಾರ್ದು ಯಾರು ಮೆಟ್ರೋ ಸಾಲ್ವ್ ಎಲ್ಲ ಅಲ್ಲ ಅದು.
ಈಗ ಏನ್ ಯಾರು ಮೊದಲು ಕೆಲವು ಸಲ ನಾವು ಮೂರು ಜನ ಇದ್ದು, ನೀವು ತಮ್ಮ ಇಬ್ರು, ಆರು ಮೂರು ನಾಲ್ಕು ಜನ ಇದ್ದು.
ತಮ್ಮ ಇದ್ರಲ್ಲ
ಈ ಸಾರಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆ, ಎಲ್ಲ ಇದೆ.
ನೀವು ಮಾತಾಡಿ, ನೋಡಿ ನೋಡಪ್ಪ,
ಮಾಡಿ.
ಈಗ ಸಾಹೇಬ್ರು ಇದ್ರಲ್ಲ, ಅವ್ರ ಹತ್ರ ಒಂದು ಫೈನಲ್ ಆಗ್ಬಿಡಿ, ಮುಗ್ದೋಯ್ತಲ್ಲ, ಮತ್ತೆ ಇದ್ರೆ ಬೇಡ, ನಿಮ್ಗೂ ಕಷ್ಟ ಬೇಡ, ಅವ್ರಿಗೂ ಬೇಡ.
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ लगभग पला 20 फीट होते एका मला 10 फीट थोडा अर्धा अर्धा.
ನಾನು ಅಲ್ಲಿ ಹೋಗುದು, ನನಗೆ ನಾನು ಹೋಗುದಕ್ಕೆ ವಯಸ್ಸಲ್ಲ, ಆದ್ರೆ ನಿಮ್ಮ ಪರವಾಗಿ ನಾನು ಅಲ್ಲಿ ಬರ್ತೇನೆ. ನಾವೆಲ್ಲ ಹೋಗುವ ಸ್ವಲ್ಪ ಮನೆ ಕರ್ನಾಟಕ ಊಟ ಗೀಟ ಇರ್ತವೆ ನಮ್ಗೆ ಒಂದು ತೀರ್ಮಾನ ಆಗುತ್ತೆ. ನಾನೀಗ ಇವರಿಗೆ ಚಹಾ ಕೊಡಿಸಿ.
ಇನ್ನು ತಾಲೂಕಿನಲ್ಲಿ ಮಳೆಗಾಲಕ್ಕೆ ಸಂಬಂಧಿಸಿ ಯಾವುದೇ ಸಮಸ್ಯೆ ಉಂಟಾದಲ್ಲಿ ಕೂಡಲೇ ಬಗೆಹರಿಸಬೇಕು. ಹಾಗೆಯೇ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಉಂಟಾಗದಂತೆ ನೋಡಿಕೊಳ್ಳಿ ಎಂದು ಸಚಿವ ಮಂಕಾಳು ವೈದ್ಯರು ಆದೇಶ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ RI Vishwanath Gaonkar, VA Aishwarya, Belke ಗ್ರಾಮ ಪಂಚಾಯತ್ PDO, Belke ಗ್ರಾಮ ಸಹಾಯಕರಾದ ಉದಯ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. Karavali Samachara news bureau.